ಗೊಂಬೆ ತಯಾರಿಕೆ, ಎಂಬೋಸಿಂಗ್, ಗಾಜು ಮತ್ತು ಮರದ ಮೇಲೆ ವಿಶೇಷ ಪೇಂಟಿಂಗ್, ಉಬ್ಬು ಚಿತ್ರಗಳು, ಸೂಜಿ ಮತ್ತು ನೂಲಿನಿಂದ ರಚಿಸಿದ ಚಿತ್ರಗಳು, ಹರಳಿನ ವಿವಿಧ ಬಗೆಯ ಚಿತ್ರಗೊಂಬೆಗಳು, ಹೀಗೆ ಹತ್ತು ಹಲವು ಕಲಾ ರಚನೆಗಳು ನೋಡುಗರ ಮನಸ್ಸನ್ನ ಸೂಜಿಗಲ್ಲಿನಂತೆ ಸೆಳೆದು ನಿಲ್ಲಿಸುತ್ತವೆ. ಇದು ಕಲಾ ಪ್ರವೀಣೆ ಶ್ರೀಮತಿ ಇಂದುಕುಮಾರ್ ಅವರ ಕಲಾ ಕೌಶಲ್ಯದ ಹೆಗ್ಗಳಿಕೆ. ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ವಿವಿಧ ವಲಯಗಳಲ್ಲಿ ತಮ್ಮ ಕಲಾ ನೈಪುಣ್ಯತೆಯಿಂದ ಗಮನ ಸೆಳೆದಿರುವ ಅಪರೂಪದ ಕಲಾವಿದೆ ಶ್ರೀಮತಿ ಇಂದುಕುಮಾರ್. ಬಟ್ಟೆ ಮತ್ತು ವುಡ್ವುಲ್ನಲ್ಲಿ ಗೊಂಬೆಗಳ ತಯಾರಿಕೆಯಲ್ಲಿ ಇಡೀ ಭಾರತದಲ್ಲಿರುವ ಮೂವರು ಕಲಾವಿದರಲ್ಲಿ ಒಬ್ಬರೆನಿಸಿದ್ದಾರೆ. ಗಾಜು ಮತ್ತು ಮರದ ಮೇಲೆ ಉಬ್ಬು ಚಿತ್ರಗಳ ರಚನೆ, ವಿಶೇಷ ಪೇಂಟಿಂಗ್ ಇವರ ಅಚ್ಚುಮೆಚ್ಚಿನ ಕಲಾ ರಚನೆಗಳಾಗಿವೆ. ಇವರು ಅತ್ಯಂತ ಮುಚ್ಚಟೆಯಿಂದ ತಯಾರಿಸಿದ ಪಂಪನ ಆದಿಪುರಾಣದ 32 ದೃಶ್ಯಗಳು, 200ಕ್ಕೂ ಹೆಚ್ಚು ಗೊಂಬೆಗಳು ಶ್ರವಣಬೆಳಗೊಳದ ಕಲಾಮಂದಿರದಲ್ಲಿ ಸಾರ್ವಜನಿಕ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದು ಅಪಾರ ಜನಮನ್ನಣೆಗೆ ಪಾತ್ರವಾಗಿವೆ.
ಶ್ರವಣಬೆಳಗೊಳದ ಶ್ರೀ ಅವರು ನಾನು ಗೊಂಬೆ ಮಾಡುವಾಗ ನಮ್ಮನೆಗೆ ಬಂದರು. ನಾನು ಮಾಡ್ತಾ ಕೂತಿದ್ದೆ. ಬಂದಾಗ ಏನು ಮಾಡ್ತಿದ್ದೀರಿ ಅಂದರು. ಈ ಥರ ಗೊಂಬೆ. ಹಾಗಾದರೆ ನೀವು ಇದನ್ನು ಈ ಥರ ಮಾಡಬೇಡಿ, ಕತೆ ರೂಪದಲ್ಲಿ ನೀವು ಮಾಡಿ, ಈ ಸಲ ಮಸ್ತಕಾಭಿಷೇಕಕ್ಕೆ ನೀವು ಆದಿಪುರಾಣನ ಮಾಡಲೇಬೇಕು ಅಂತೇಳಿ ನನಗೊಂದು ದೊಡ್ಡ ಜವಾಬ್ದಾರಿ ವಹಿಸಿದ್ರು. ನನಗೆ ತುಂಬ ಭಯ ಆಯಿತು, ನನಗಿಂದ ಮಾಡೋಕ್ಕೆ ಸಾಧ್ಯನಾ ಇದನ್ನು ಅಂತ. ಇಲ್ಲ, ನೀವು ಮಾಡಿ, ನೀವು ಖಂಡಿತ ಮಾಡ್ತೀರಾ ಅಂತೇಳಿ ಅವರೇ ಅದಕ್ಕೆ ಫೈನಾನ್ಸ್ ಎಲ್ಲ ಸ್ವಾಮೀಜಿಯವರೇ ಒದಗಿಸಿ, ಆವಾಗ ನಾನು ಆದಿಪುರಾಣನ ಸುಮಾರು 400 ಗೊಂಬೆಗಳಲ್ಲಿ ಒಂದು ಬಾಕ್ಸ್ ಟೈಪಲ್ಲೆಲ್ಲ ಮಾಡಿಸಿ ಆದಿಪುರಾಣನ ಮಾಡಿದೆ.
ಗೊಂಬೆಗಳ ತಯಾರಿಕೆಯಲ್ಲಿ ಸಿದ್ಧಹಸ್ತರೆನಿಸಿರುವ ಶ್ರೀಮತಿ ಇಂದುಕುಮಾರ್ ಅವರು ಸಭೆ ಸಮಾರಂಭಗಳ ವೇದಿಕೆ ಅಲಂಕಾರದ ಕಲೆಗಾರಿಕೆಯಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ.
ಹೂವಿನ ಇದು ಮೊದಲು ಏನಾದ್ರು ನಮ್ಮಲ್ಲಿ ಒಂದು ಫಂಕ್ಷನ್ ಆದರೆ ಹಾರ ಹಾಕ್ತಾ ಇದ್ವಿ ಅಷ್ಟೇ, ಜಾಸ್ತಿ ಅಂದರೆ ಒಂದು ಗುಲಾಬಿ ಕೊಡ್ತಾ ಇದ್ವಿ. ಆದರೆ ನವರತ್ನ ಬಂದ ಮೇಲೆ ಅನೇಕ ರೀತಿಯ ಹೊಸ ಹೊಸ ಹೂಗಳನ್ನು ತರಿಸಿ ಅದನ್ನೊಂದು ಬೊಕೆ ಥರ ಮಾಡಿ ಆ ಪುಷ್ಪಗುಚ್ಛವನ್ನು ತಯಾರು ಮಾಡಿ ಸುಂದರವಾಗಿ ಬಂದವರಿಗೆ ಅದನ್ನು ನೋಡಿದ ತಕ್ಷಣ ಆನಂದ ಆಗುವಾಗೆ ಕೊಡೋಕ್ಕೆ ಶುರು ಮಾಡಿದ್ರು. ಅದನ್ನು ಕೂಡ ಅನೇಕರಿಗೆ ಹೇಳಿಕೊಟ್ರು ಯಾವ ರೀತಿ ಪುಷ್ಪಗುಚ್ಛ ತಯಾರು ಮಾಡಬೇಕು. ಆ ಪುಷ್ಪಗುಚ್ಛ ನೋಡಿದ್ರೆ ನಮ್ಗೆ ಗೊತ್ತಾಗ್ತಿತ್ತು ಇದು ನವರತ್ನ ಮಾಡಿರೋದು ಅಂಥೇಳಿ.
ಆ ಎಂಥ ಕಾರ್ಯಕ್ರಮಕ್ಕೆ ಆಗಲಿ ಅದಕ್ಕೆ ಸೂಕ್ತ ವೇದಿಕೆಯನ್ನು ಅಚ್ಚುಕಟ್ಟಾಗಿ ಸುಂದರವಾಗಿ ಜನರನ್ನು ಏನು ಮೆಚ್ಚಿಸುವ ರೀತಿಯಲ್ಲಿ ವೇದಿಕೆಯನ್ನು ಸೃಷ್ಟಿ ಮಾಡೋದನ್ನ ಮಾಡಿದವರು, ಬೇರೆಯವ್ರಿಗೆ ಕಲಿಸ್ಕೊಟ್ಟವರು ಶ್ರೀಮತಿ ನವರತ್ನ ಇಂದುಕುಮಾರ್ ಅವರು.
ಇವರು ಸಿದ್ಧಪಡಿಸಿರುವ ರಾಜರಾಜೇಶ್ವರಿ ಹಾಗೂ ಭುವನೇಶ್ವರಿ ಪುತ್ಥಳಿಗಳು ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಕಚೇರಿಯಲ್ಲಿ ವಿರಾಜಮಾನವಾಗಿದ್ದು, ಕನ್ನಡ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಲೋಕದ ಪ್ರತೀಕವಾಗಿ ಕಂಗೊಳಿಸುತ್ತಿವೆ. ಇಂಥ ಕಲಾ ನೈಪುಣ್ಯತೆಯನ್ನು ಮೈಗೂಡಿಸಿಕೊಂಡು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ವಿಶಿಷ್ಟ ಕಲಾವಿದೆ ಜನಿಸಿದ್ದು ಚಿಕ್ಕಮಗಳೂರಿನಲ್ಲಿ. ನಿವೃತ್ತ ತಹಶೀಲ್ದಾರ್ ಶ್ರೀ ನಾಗರಾಜಯ್ಯ ಮತ್ತು ಶ್ರೀಮತಿ ರುಕ್ಮಿಣಿಯಮ್ಮ ದಂಪತಿಯ ಪುತ್ರಿಯಾಗಿ 1939ರ ಸೆಪ್ಟೆಂಬರ್ 20ರಂದು ಜನಿಸಿದರು. ಹುಟ್ಟೂರಿನಲ್ಲೇ ಪ್ರೌಢ ಶಿಕ್ಷಣ ಮುಗಿಸಿದ ಇವರು ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ ಪಿಯುಸಿ ಓದಿದರು. ಇದರೊಂದಿಗೆ ಹಿಂದಿ ಭಾಷಾ ವಿಶಾರದ ಪೂರೈಸಿ ಫೆವಿಗ್ರಿಲ್ ಕಂಪನಿಯ ಟೀಚರ್ಸ್ ಟ್ರೈನಿಂಗ್ ಮುಗಿಸಿದರು. ಕೈಗಾರಿಕಾ ಸಹಕಾರ ಬ್ಯಾಂಕಿನ ಅಧಿಕಾರಿ ಇಂದುಕುಮಾರ್ ಅವರೊಂದಿಗೆ 1964ರಲ್ಲಿ ಇವರ ವಿವಾಹವಾಯಿತು. ಮಮತಾ, ಜಯಕೀರ್ತಿ, ಪೂರ್ಣಿಮಾ, ಕಿರಣ್ ಕುಮಾರ್ ಇವರ ಮಕ್ಕಳಾಗಿದ್ದು ಇಂದು ಉನ್ನತ ಹುದ್ದೆಯಲ್ಲಿದ್ದಾರೆ. ಗೊಂಬೆ ಮತ್ತು ಹೂಗುಚ್ಛಗಳ ತಯಾರಿಕೆ ಹಾಗೂ ವೇದಿಕೆ ಅಲಂಕಾರವನ್ನು ವೃತ್ತಿಯನ್ನಾಗಿಸಿಕೊಂಡ ಶ್ರೀಮತಿ ಇಂದುಕುಮಾರ್ ಅವರು ಪೇಂಟಿಂಗ್, ಉಬ್ಬು ಚಿತ್ರಗಳ ರಚನೆ, ಕಾರ್ವಿಂಗ್, ರಂಗೋಲಿ ಹೀಗೆ ನಾನಾ ಕಲಾ ಪ್ರಕಾರಗಳನ್ನು ತಮ್ಮ ಪ್ರವೃತ್ತಿಯನ್ನಾಗಿಸಿಕೊಂಡಿದ್ದಾರೆ. ಗೊಂಬೆ ಮತ್ತು ಹೂಗುಚ್ಛಗಳ ತಯಾರಿಕೆಯ ತರಬೇತಿ ನೀಡುತ್ತಿದ್ದು, ಸಾವಿರಾರು ಜನರಿಗೆ ತರಬೇತಿ ನೀಡಿ ಸ್ವಾವಲಂಬಿಗಳನ್ನಾಗಿಸಿದ್ದಾರೆ. ಇದರೊಂದಿಗೆ ಪುಸ್ತಕ ಪ್ರಕಟಣೆಯಲ್ಲೂ ಇವರು ಆಸಕ್ತಿ ಹೊಂದಿದ್ದು, ಇಂದುಕುಮಾರ್ ಅವರ ಆಯ್ದ ಪತ್ರಗಳು ಮತ್ತು ವಿದ್ವಾಂಸರ ಲೇಖನಗಳನ್ನೊಳಗೊಂಡ ಇಂದು ಪತ್ರಗಳು ಪುಸ್ತಕವನ್ನು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಅಲ್ಲದೆ ಜೈನ ಯಕ್ಷಿಯರು ಹಾಗೂ ಇತರ ನಾಟಕಗಳನ್ನು ಪ್ರಕಟಿಸಿದ್ದಾರೆ.
ಇಂದು ಪತ್ರಗಳು ಅಂತಕ್ಕಂಥ ಒಂದು ಕೃತಿಯನ್ನು ಬಿಡುಗಡೆ ಮಾಡಿದ್ರು. ಎಲ್ಲ ಆ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಒಂದು ಇಂಟರ್ನೆಟ್ ಇರಲಿಲ್ಲ, ಯಾವ ಒಂದು ಇದನ್ನು ಇರಲಿಲ್ಲ. ಆ ಒಂದು ಸಮಯದಲ್ಲಿ ಅವರು ಯಜಮಾನರ ಪತ್ರವನ್ನು ಬರೆದಂಥ ಪತ್ರಗಳನ್ನು ಅದರಲ್ಲಿ ಪ್ರಕಟ ಮಾಡಿ, ಗಂಡ ಹೆಂಡತಿಯ ಸಂಬಂಧ ಯಾವ ರೀತಿ ಇರಬೇಕು, ಪ್ರೀತಿ ವಿಶ್ವಾಸ ಅಂದರೆ ಯಾವ ರೀತಿಯಾಗಿ ಇರಬೇಕು, ಬಾಳ್ಬೇಕು, ಸಂಸಾರ ಅಂದರೆ ಹೀಗಿರುತ್ತಾ ಅನ್ನೋ ಒಂದು ಅಭಿಪ್ರಾಯವನ್ನು ಅದರಲ್ಲಿ ವ್ಯಕ್ತಪಡಿಸಿದ್ರು.
ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಶ್ರೀ ಪೇಜಾವರ ಶ್ರೀಗಳು, ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಶ್ರೀ ರಂಭಾಪುರಿ ಜಗದ್ಗುರುಗಳು, ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿ ಸೇರಿದಂತೆ ಹಲವಾರು ಮಠಾಧೀಶರು, ರಾಜಕೀಯ, ಸಾಹಿತ್ಯಿಕ, ಸಾಂಸ್ಕೃತಿಕ ವಲಯದ ಗಣ್ಯರು ಇವರ ಕಲೆಗೆ ಪ್ರೋತ್ಸಾಹ ನೀಡಿ ಬೆಳೆಸಿದ್ದು ಇದನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾರೆ.
ನಮ್ಮ Navaratna Indukumar ಅವರ ಆ ಒಂದು ಛಲ ಇದೆಯಲ್ಲ, ಅವರ ಗೃಹಿಣಿಯಾಗಿ ಕೇವಲ ಮನೆಯಲ್ಲಿ ಸಂಸಾರವಟ್ಟನ್ನೇ ನಡೆಸುತ್ತಾ ಕುಳಿತುಕೊಳ್ಳದಲ್ಲೇ ಈ ಸಮಾಜದಲ್ಲಿ ಮುಂದಿನ ಪೀಳಿಗೆಗೆ ಈ ಸಂಸ್ಕೃತಿಯನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು, ಹೇಗೆ ರಕ್ಷಿಸಿಕೊಳ್ಳಬೇಕು, ಹೇಗೆ ಇದರ ಮೂಲಕ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಅನ್ನುವುದಕ್ಕೆ ಅವರ ತೆರೆದುಕೊಟ್ಟಿರ್ತಕ್ಕಂಥ ಆ ಹೃದಯ ಸಂಪನ್ನತೆಯ ಶಿಕ್ಷಣ ನಮ್ಮ ಕರ್ನಾಟಕಕ್ಕೆ ಒಂದು ಲಕ್ಷಣ. ಅದನ್ನು ನಾವೆಲ್ಲ ಕಲಿಯಬೇಕು.
ಇವರ ಕಲಾ ನೈಪುಣ್ಯತೆಯಿಂದ ಅರಳಿದ ಹಲವು ಪ್ರಕಾರಗಳ ಕಲಾಕೃತಿಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಹಲವಾರು ಪ್ರದರ್ಶನದಲ್ಲಿ ಪ್ರದರ್ಶನಗೊಂಡು ನೋಡುಗರ ಮೆಚ್ಚುಗೆಗೆ ಪಾತ್ರವಾಗಿವೆ. ಇವರ ನೈಜ ಕಲಾವಂತಿಕೆಯ ಕುರುಹಾಗಿ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಆದರ್ಶ ಜೈನ್ ಮಹಿಳಾ ಪ್ರಶಸ್ತಿ ಸೇರಿದಂತೆ 10 ಹಲವಾರು ಪ್ರಶಸ್ತಿ ಗೌರವಗಳು ಇವರನ್ನು ಅರಸಿ ಬಂದಿವೆ. ದೇವದಾಸಿ ಸಮುದಾಯದ ಅತಿ ಮುಖ್ಯ ಆದರೆ ಅಳಿವಿನಂಚಿನಲ್ಲಿರುವ ವಾದ್ಯ ಚೌಡಿಕೆ. ಇಂಥ ವಾದ್ಯಗಳು ಅಪರೂಪ. ದಕ್ಷಿಣ ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿದ್ದ ಈ ವಾದ್ಯ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಉಚ್ಚಂಗಿ, ಶಿವಮೊಗ್ಗ ಜಿಲ್ಲೆಯ ಚಂದ್ರಗುತ್ತಿ, ರಾಯಚೂರು ಜಿಲ್ಲೆಯ ಮುನಿರಾಬಾದ್ ಮತ್ತು ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿದೆ. ಆಧುನಿಕತೆಯ ಬೆರಗಿನಲ್ಲಿ ಕಳೆದು ಹೋಗುತ್ತಿರುವ ನಮ್ಮ ಜಾನಪದ ಸಂಸ್ಕೃತಿಯ ಪ್ರತೀಕಗಳಾದ ಡೊಳ್ಳಿನ ಪದ, ಅಣತಿ ಪದ, ಹೊಲದ ಹಾಡು, ಬೀಸೋ ಪದಗಳು, ಚೌಡಿಕೆ ಪದಗಳು ಇಂಥವುಗಳನ್ನು ಈಗಿನವರಿಗೆ ಪರಿಚಯಿಸಿ ಮುಂದಿನ ಪೀಳಿಗೆಗೆ ಉಳಿಸುವ ಕೆಲಸ ಮಾಡಬೇಕಾಗಿದೆ. ಇಂತಹ ಕೆಲಸವನ್ನು ಅಕ್ಕರೆಯಿಂದ ಮಾಡುತ್ತಿದ್ದಾರೆ ಚೌಡಿಕೆ ಎಸ್ಜಿ ಜಯಣ್ಣ. 1957ರ ಜೂನ್ 26ರಂದು ಶ್ರೀ ಎಸ್ಜಿ ಗದ್ದಿಗಪ್ಪ ಮತ್ತು ಶ್ರೀಮತಿ ಬಸಮ್ಮ ದಂಪತಿಯ ಪುತ್ರರಾಗಿ ಸೊಲ್ಲಾಪುರದಲ್ಲಿ ಜನಿಸಿದರು. ಎಸ್ಎಸ್ಎಲ್ಸಿ, ಪಿಯುಸಿ ಮುಗಿಸಿ ಸಿಪಿಇಡಿ ಪೂರೈಸಿದರು. ಶಿಕ್ಷಣದೊಂದಿಗೆ ಜಾನಪದ ಕಲೆಯತ್ತ ಅಪಾರ ಆಸಕ್ತಿ ಬೆಳೆಸಿಕೊಂಡಿದ್ದ ಜಯಣ್ಣ ಅವರು ತಂದೆ ಎಸ್ಇ ಗದಿಗಪ್ಪ ಅವರಿಂದ ಚೌಡಿಕೆ ತರಬೇತಿ ಪಡೆದುಕೊಂಡರು.
ನಂತರ ಹೊಸಳ್ಳಿಯ ಚೌಡಿಕೆ ಸಿದ್ದರಾಮಯ್ಯ ಮೆಣಸಿನಕಾಯಿ ಅವರಲ್ಲಿ ಸಾಂಪ್ರದಾಯಿಕವಾಗಿ ಚೌಡಿಕೆ ನುಡಿಸುವುದನ್ನು, ಚೌಡಿಕೆ ಪದಗಳು, ಗೀಗಿ ಪದಗಳು, ಭಾವಗೀತೆ, ಭಕ್ತಿಗೀತೆ, ಭಜನಾ ಪದಗಳು, ಸುಗ್ಗಿ ಹಾಡುಗಳು, ರಂಗಗೀತೆಗಳು ಹಾಡುವುದನ್ನು ಕರಗತ ಮಾಡಿಕೊಂಡರು.
ಚೌಡಿಕೆ ಸಿದ್ದರಾಮಯ್ಯನವರು ನಾಲ್ಕಾರು ಜನ ತೇರು ಜಾತ್ರೆಗಳಲ್ಲಿ ನಮ್ಮನ್ನು ಕರೆಸಿದಾಗ ಕೂರಿಸಿಕೊಂಡು ಅವರಿಗೆ ನೀತಿ ಪಾಠಗಳನ್ನು ಹೇಳುತ್ತಾ, ಧರ್ಮದ ಬಗ್ಗೆ ಹೇಳುತ್ತಾ, ಜಾತಿಗಳ ಬಗ್ಗೆ ಹೇಳುತ್ತಾ, ನೀವು ಏನನ್ನು ಮಾಡಬೇಕು, ಯಾವುದೇ ರೀತಿಯಾಗಿ ಈಗಿನ ಕಲೆಗೂ ಇಂದಿನ ಕಲೆಗೂ ಏನಾಗಿದೆ, ನಮ್ಮ ಸಂಪ್ರದಾಯಗಳು ಮತ್ತು ನಮ್ಮ ಸಂಸ್ಕೃತಿಗಳು ಮತ್ತು ನಮ್ಮ ಸಾಮಾನ್ಯವಾದ ನುಡಿಗಳು, ಕನ್ನಡ ನುಡಿಗಳು, ಇವುಗಳೆಲ್ಲವೂ ನುಡಿಮುತ್ತುಗಳೆಲ್ಲವೂ ಮರೆತು ಹೋಗುತ್ತೀವಿ. ಅದನ್ನು ಉಳಿಸಿಕೊಂಡು ಹೋಗಬೇಕೆಂಬುದಾಗಿ ನಾನು ಈ ಕಲೆಯಲ್ಲಿ ಬೆರೆತು ಅದರ ಜೊತೆಯಲ್ಲಿ ಬೆಳೆದಿದ್ದೇನೆ. ಅದರಿಂದಲೇ ನನಗೆ ಒಂದಾನೊಂದು ದಿವಸ ಅದರಲ್ಲಿ ಆಹಾರ ಸಿಕ್ಕಿದೆ, ಊಟಕ್ಕೆ ಅನ್ನ ಸಿಕ್ಕಿದೆ. ಊಟಕ್ಕೆ ಅನ್ನವಿಲ್ಲದ ಕಾಲದಲ್ಲಿ ಈ ಕಲೆಯು ನಮ್ಮನ್ನು ಉಳಿಸಿದೆ. ಅಂತಹ ಸಮಯದಲ್ಲಿ ಈ ಕಲೆಯನ್ನು ಬಿಡಲೇಬಾರದೆಂಬುದಾಗಿ ನಾವು ಆ ಕಲೆಯನ್ನು ಬೆಳೆಸಿಕೊಂಡು ಬಂದಿದ್ದೇವೆ. ಎಲ್ಲಿ ಕಾಣಲ್ಲಿ ಕಾಣನೋ ನಮ್ಮವ್ವನಂತ.
3 ದಶಕಗಳಿಗೂ ಹೆಚ್ಚು ಕಾಲ ಗುರುಗಳಾದ ಚೌಡಿಕೆ ಸಿದ್ದರಾಮಯ್ಯ ಅವರೊಂದಿಗೆ ಸುಮಾರು ವರ್ಷಗಳ ಕಾಲ ನೂರಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಪಾರ ಅನುಭವ ಸಂಪಾದಿಸಿಕೊಂಡರು.
ಏ ಮಂಡಲದೊಳಗೆ ಮಾಯುಗಾತೆ ಜಮದಗ್ನಿ ಋಷಿಯ ಚಂಡನು ಹರಿದ ಪುಂಡೋಗಾತೆ.
ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ನಡೆದಿರುವ ವಿಭಾಗ ಮಟ್ಟ, ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದ ಯುವಜನ ಮೇಳಗಳಲ್ಲಿ ಭಾಗವಹಿಸಿ ಪ್ರದರ್ಶನ ನೀಡಿದ್ದಾರೆ.
ಸೀದಾ ಯುವಜನ ಮೇಳಕ್ಕೆ ಹೋಗ್ತಿದ್ವು. ಯುವಜನ ಮೇಳದಾಗ ಫಸ್ಟ್ ಪ್ರೈಜು, ಸೆಕೆಂಡ್ ಪ್ರೈಜ್ ಎಲ್ಲ ಹೊಡ್ಕೊಂಬರ್ತಿದ್ವು. ನಾವು ಜೊತೆಯಲ್ಲಿ ನಮ್ಮೂರರು ಭಜನೆ ತಂಡವೇ ಇತ್ತು. ಆವಾಗ ಭಾಳ ಕಲೆಗೆ ಉತ್ಸವ ಕೊಡೋರು. ನಾವು ನಾಟಕ, ಆಮೇಲೆ ತಬಲ ಬಡಿತಿದ್ದು, ಕಾಂಗೋ ಬಡಿತಿದ್ದು, ನಾಟಕ್ಕೆಲ್ಲ ಭಜನೆಗೆಲ್ಲ ಹೋಗ್ತಿದ್ದು, ರಾತ್ರಿ ಎಲ್ಲ ಮಾಡ್ತಿದ್ದು. ಅದ್ರಾಗೆ ಇಡೀ 50 ವರ್ಷ ನಮ್ಮ ಮುಡುಪಾಗಿ ನಾವು ತ್ಯಾಗ ಮಾಡಿದೀವಿ. ಅದಕ್ಕಾಗಿ.
ಶ್ರೀ ಗುರುಸಿದ್ದರಾಮೇಶ್ವರ ಜಯಂತಿ ಮಹೋತ್ಸವದ ಸಾಂಸ್ಕೃತಿಕ ಸೌರಭ, ಸಾಣೆಹಳ್ಳಿಯ ಜಾನಪದ ಜಾತ್ರೆ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಜಾನಪದ ಉತ್ಸವ, ಹೀಗೆ ರಾಜ್ಯದ ಪ್ರಮುಖ ಅದ್ಧೂರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಪ್ರೌಢಿಮೆಯ ಕಲಾ ಪ್ರದರ್ಶನದಿಂದ ಕಾರ್ಯಕ್ರಮಗಳಿಗೆ ಹೊಸತೊಂದು ಮೆರುಗು ಹೆಚ್ಚಿಸಿದ್ದಾರೆ.
ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಇವ್ರನ್ನ ಕರೆಸ್ತಾರೆ, ತುಂಬ ಚೆನ್ನಾಗಿ ಇಂಟ್ರೆಸ್ಟಾಗಿ ನೋಡ್ತಾರೆ. ಇವರು ನಗ್ಸೋದು, ಹಾಸ್ಯ ಮಾಡೋದು, ಪ್ರತಿಯೊಂದು ಈ ಕಲೆಯಲ್ಲಿರ್ತಕ್ಕಂಥ 6 ಗುಣಗಳ್ನು ಕೂಡ ಇವರ ಚೌಟ್ಕಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ.
ಯುವಜನ ಮೇಳ, ಜಿಲ್ಲಾ ಮಟ್ಟದ ಜಾನಪದ ಜಾತ್ರೆ, ಕೃಷಿ ಮೇಳಗಳು, ವಸ್ತು ಪ್ರದರ್ಶನಗಳು, ಸಾಂಸ್ಕೃತಿ ಸೌರಭ, ಹೀಗೆ ಯಾವುದೇ ಸ್ಪರ್ಧಾತ್ಮಕ ಕಾರ್ಯಕ್ರಮಗಳಿದ್ದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ.
ಸತ್ಯವಂತನಾಗಿ ನೀತಿವಂತನಾಗಿ ರಾಜ್ಯವನ್ನು ಆಳುವಂತಹ ಸಮಯದಲ್ಲಿ ಯಾವ ರೀತಿಯಾಗಿ ಪ್ರಜೆಗಳ ಮಕ್ಕಳೇ ತನ್ನ ಮಕ್ಕಳೆಂಬುದಾಗಿ ತಿಳಿದುಕೊಂಡು ಅವನು ಈ ಸತ್ಯವಂತನಾಗಿ ಬಾಳುತ್ತಿದ್ದಾನೆ. ಸತ್ಯವಂತನಾಗಿ ಬಾಳುವಂತಹ ಸಮಯದಲ್ಲಿ ಯಾವ ರೀತಿಯಾಗಿ ಬಾಳುತ್ತಾನೆಂದರೆ, ಕರ್ಮವು ಎಚ್ಚೆತ್ತು ಕಡಮದಲ್ಲಿಲ್ಲವೇ ಧರ್ಮವ ಬಿಡಬೇಡಿರಣ್ಣ, ನಿಮ್ಮ ಮರ್ಮವಾರಿ
ರಾಜ್ಯದ ಅಪರೂಪದ ಜಾನಪದ ಕಲಾವಿದರಲ್ಲಿ ಒಬ್ಬರೆನಿಸಿರುವ ಜಯಣ್ಣ ಅವರಿಗೆ ಹಲವಾರು ಪ್ರಶಸ್ತಿ ಗೌರವಗಳು ಒಲಿದು ಬಂದಿವೆ. ಮಠ ಮಾನ್ಯಗಳು, ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಸಂಘಟನೆಗಳ ಪ್ರಶಸ್ತಿಗಳಿಂದ ಸನ್ಮಾನಿತರಾಗಿ ಅಭಿನಂದಿತರಾಗಿದ್ದಾರೆ. ನಾಡಿನ ಕೆಲವು ಭಾಗಗಳಲ್ಲಷ್ಟೇ ಉಳಿದುಕೊಂಡಿರುವ ಅಪರೂಪದ ಕಲಾ ಪ್ರಕಾರವೆನಿಸಿದ ಚೌಡಿಕೆ ವಾದನ, ಪದಗಳ ಗಾಯನದಲ್ಲಿ ಅಪಾರ ಸಾಧನೆ ಮಾಡಿರುವ ಶ್ರೀಯುತ ಜಯಣ್ಣ ಅವರು ಜಾನಪದ ಸೊಗಡನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ನೀಡುವ ಕೆಲಸ ಮಾಡುತ್ತಿದ್ದಾರೆ. ಅವರ ಜೀವನದ ಅವಿಭಾಜ್ಯ ಅಂಗವೇ ಆಗಿರುವ ಚೌಡಿಕೆ ಜಯಣ್ಣ ನಮ್ಮ ನಡುವಿನ ಮೇರು ಕಲಾವಿದರೆನಿಸಿದ್ದಾರೆ.
ಕಾಣೆಲ್ಲಿ ಕಾಣೇನೋ ನಮ್ಮವ್ವನಂತ ಎಲ್ಲವನ್ನ ಎಲ್ಲಿ ಕಾಣೆಲ್ಲಿ ಕಾಣೇನೋ. ಗಂಡ ಎಂಡಾರ ಬೇಡಸೆ ಈ ಭಂಡಾರ ಚೀಲವರಿಸೆ, ಗಂಡ ಎಂಡಾರ ಬೇಡಸೆ ಈ ಭಂಡಾರ ಚೀಲವರಿಸೆ. ರಾಜ ಉಳುವೆ ಎಲ್ಲ ರಾಜ ಮುತ್ತೈದೆಯವ್ವ, ಎಲ್ಲಿ ಕಾಣೆಲ್ಲಿ ಕಾಣೇನೋ ನಮ್ಮವ್ವನಂತ ಎಲ್ಲವನ್ನ ಎಲ್ಲಿ ಕಾಣೆಲ್ಲಿ ಕಾಣೇನೋ. ಈ ರೀತಿಯಾಗಿ ನಾವೆಲ್ಲ.